ಎಲ್ರಿಗೂ ನಮಸ್ಕಾರ. ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳು ಐದನೇ ಕಂತಿನ ಹಣ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದ ಅಮೌಂಟ್ ತಲುಪಿಲ್ಲ, ಸರ್ಕಾರ ಮಾಹಿತಿ ನೀಡ್ತದೆ. ಇಂದು ಕೂಡ ನಾವು ಭಾಳಷ್ಟು ಜನರಿಗೆ ಐದನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ. ಅದೇ ರೀತಿಯಾಗಿ ಭಾಳಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು, ನಮ್ಗೆ ಐದನೇ ಕಂತಿನ ಹಣ ರಿಲೀಸ್ ಆಗಿದೆ ಮತ್ತು ಬ್ಯಾಂಕ್ ಅಕೌಂಟಿಗೆ ಕೂಡ ಬಂದು ತಲುಪಿದೆ ಅಂತ. ಆದ್ದರಿಂದ ಹೇಳ್ತಾ ಇರೋದು, ಇನ್ನು ಯಾರಿಗೆಲ್ಲ ಕೂಡ ಗೃಹಲಕ್ಷ್ಮಿ ಐದನೇ ಕಂತಿನ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪಿಲ್ಲ ಅಮೌಂಟು, ಅವರು ಯಾವುದೇ ಗಾಬರಿ ಬೇಡ, ಸರ್ಕಾರ ಮಾಹಿತಿ ನೀಡುತ್ತದೆ. ಇಂದು ಕೂಡ ನಾವು ಐದನೇ ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳ ಬ್ಯಾಂಕ್ ಅಕೌಂಟಿಗೆ ಅಮೌಂಟ್ ಬಂದು ತಲುಪಿಲ್ಲ ಹಾಕುವಂಥ ಕಾರ್ಯ ಮಾಡ್ತೀವಿ ಮತ್ತು ಈ ಜಿಲ್ಲೆಗಳಿಗೆ ಅಮೌಂಟನ್ನು ಇಂದು ರಿಲೀಸ್ ಮಾಡ್ತೀವಿ. ಮತ್ತು ಯಾವ ಯಾವ ಜಿಲ್ಲೆ ಅಂತ ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಭಾಳಷ್ಟು ಜನ ಕಮೆಂಟ್ ಮಾಡ್ತಾರೆ, ನಮ್ಗೆ ಐದನೇ ಕಂತಿನ ಜೊತೆಗೆ ನಾಲ್ಕನೇ ಕಂತು, ಮೂರನೇ ಕಂತು, ಬಾಕಿ ಇರುವ ಎಲ್ಲ ಕಂತುಗಳ ಅಮೌಂಟ್ ಕೂಡ ನಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪ್ತಾ ಇದೆ ಅಂತ ಮಾಹಿತಿ ನೀಡ್ತಾ ಇದ್ರು. ನೋಡಿ ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ, ನೀವು ಯಾವುದೇ ಗಾಬರಿ ಪಡುವಂಥ ವಿಚಾರ ಇಲ್ಲ ಇಲ್ಲಿ. ಯಾಕಂದರೆ ಯಾರಿಗೆಲ್ಲ ಇನ್ನೂ ಕೂಡ ಬಾಕಿ ಇರುವ ಹಣಗಳು, ಆದರೂ ಮೊದಲನೇ ಕಂತಿನ ಆಗಿರ್ಬೋದು, ಎರಡನೇ ಕಂತಿನ, ಮೂರನೇ ಕಂತಿನ ಆಗಿರ್ಬೋದು ಮತ್ತು ನಾಲ್ಕನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಇನ್ನೂ ಕೂಡ ಬಾಕಿ ಹಣ ಬರೋದು, ಅವ್ರಿಗೆ ಖಂಡಿತವಾಗಿ ಐದನೇ ಕಂತಿನ ಏನು ಅಮೌಂಟ್ ಹಾಕ್ತಿರ್ತಾರೆ ಆ ಟೈಮ್ಗೆ ಖಂಡಿತವಾಗಿ ನಿಮ್ಗೆ ಎಲ್ಲ ಬಾಕಿ ಇರೋ ಹಣವನ್ನು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಾಕ್ತಾರಂತೆ. ಅದೇ ರೀತಿಯಾಗಿ ಸರ್ಕಾರ ಕೂಡ ಬಾಕಿ ಇರೋ ಹಣದ ಜೊತೆಗೆ ಐದನೇ ಕಂತಿನ ಹಣ ಕೂಡ ಅಮೌಂಟನ್ನು ಅವ್ರ ಬ್ಯಾಂಕ್ ಅಕೌಂಟ್ ರಿಲೀಸ್ ಮಾಡ್ತಾ ಇದೆ. ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೆ ಅಮೌಂಟ್ ಬರ್ತದೆ ಅಂತ ತಿಳಿದುಕೊಳ್ಳೋದಾದರೆ, ಮೊದಲದಾಗಿ ಬೆಳಗಾವಿ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ರಾಯಚೂರು, ಮೈಸೂರು, ಬೆಂಗಳೂರು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಇನ್ನು ಹಲವು ಜಿಲ್ಲೆಗಳಿಗೆ ಅಮೌಂಟನ್ನು ನಾವು ಅತಿ ಹೆಚ್ಚಾಗಿ ರಿಲೀಸ್ ಮಾಡ್ತೀವಿ. ಒಟ್ಟು 25 ಜಿಲ್ಲೆಗಳಿಗೆ ನಾವು ಇಂದು ಅಮೌಂಟನ್ನು ರಿಲೀಸ್ ಮಾಡ್ತೀವಿ. ಅದರಲ್ಲಿ ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಜಿಲ್ಲೆಗಳು ಏನಿವೆ ಅತಿ ಹೆಚ್ಚಾಗಿ ಫಲಾನುಭವಿಗಳ ಬ್ಯಾಂಕಿಗೆ ಅಮೌಂಟನ್ನು ರಿಲೀಸ್ ಮಾಡ್ತೀವಿ ಗೃಹಲಕ್ಷ್ಮಿ ಐದನೇ ಕಂತಿನ ಹಣ ಅಂತ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಇನ್ನು ಉಳಿದ ಜಿಲ್ಲೆಗಳಿಗೆ ನಾವು ಏನು ಬಾಕಿ ಇರುವ ಹಣ ಇದೆ ಅದ್ರ ಜೊತೆಗೆ ಐದನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ನೀವು ಕೇಳಬಹುದು, ನಾವು 25 ಜಿಲ್ಲೆಗಳಿಗೆ ಆದರೆ ಇನ್ನು ಉಳಿದ ಜಿಲ್ಲೆಗಳಿಗೆ ಅಮೌಂಟ್ ರಿಲೀಸ್ ಮಾಡೋದಿಲ್ವಾ ಅಂತ ಸರ್ಕಾರ ನೀವು ಕೇಳಬಹುದು. ನೋಡಿ ಸ್ನೇಹಿತರೆ, ಇಂದು ಇಷ್ಟು ಜಿಲ್ಲೆಗಳಿಗೆ ಆದರೆ ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಡೇ ಮತ್ತೆಷ್ಟು ಜಿಲ್ಲೆಗಳಿಗೆ ಅಂತ ಸರ್ಕಾರ ಮೀಸಲಿಟ್ಟು ಅಮೌಂಟನ್ನು ರಿಲೀಸ್ ಮಾಡ್ತದೆ. ಅದೇ ರೀತಿಯಾಗಿ ನೀವು ಕಾಯಲೇಬೇಕು. ಯಾಕಂದರೆ ಸರ್ಕಾರನೇ ನಾಲ್ಕನೇ ಕಂತಿನ ಹಣ ರಿಲೀಸ್ ಮಾಡೋ ಟೈಮಿಗೆ ತಿಳಿಸ್ತು, ನಾವು ಒಂದೇ ಸರ್ತಿ ಎಲ್ಲರೂ ಕೂಡ ಒಟ್ಟಿಗೆ ಅಮೌಂಟನ್ನು ರಿಲೀಸ್ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ನಾವು ಹಂತ ಹಂತವಾಗಿ ರಿಲೀಸ್ ಮಾಡ್ತೀವಿ. ಮತ್ತು ಇದು ಜನವರಿ ತಿಂಗಳ ಅಮೌಂಟ್ ಆಗಿದೆ ಐದನೇ ಕಂತಿನ ಹಣ, ಆದ್ದರಿಂದ ಸಾರಿ ಡಿಸೆಂಬರ್ ಕಂತಿನ ಅಮೌಂಟ್ ಆಗಿದೆ. ಆದ್ದರಿಂದ ನಾವು ಜನವರಿ 20ರೊಳಗೆ ಖಂಡಿತವಾಗಿ ಐದನೇ ಕಂತಿನ ಹಣ ಯಾರಿಗೆಲ್ಲ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪಿಲ್ಲ ನಾವು ಹಾಕುವಂಥ ಕಾರ್ಯ ಮಾಡ್ತೀವಿ. ಅಂದರೆ ನೀವು ಸ್ವಲ್ಪ ತಾಳ್ಮೆ ಇರಬೇಕು ಅಂತ ಸರ್ಕಾರ ಮಾಹಿತಿ ನೀಡುತ್ತದೆ. ಯಾಕಂದರೆ ಭಾಳಷ್ಟು ಜನ ಏನು ಕಮೆಂಟ್ ಮಾಡ್ತಾರೆ ಅಂದರೆ, ನಮ್ಗೆ ಮೂರನೇ ಕಂತಿನ ಹಣ ಬಂದಿಲ್ಲ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಮತ್ತು ಐದನೇ ಕಂತಿನ ಹಣ ಬರ್ತಾ ಇದೆ ಅಂತ, ಆದರೆ ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರ್ತಾ ಇಲ್ಲ ಅಂತ ಮಾಹಿತಿ ನೀಡ್ತಿದ್ರು. ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಸರ್ಕಾರ ನಿಮ್ಮ ಅಮೌಂಟ್ ಏನಿದೆ ಅವುಗಳನ್ನು ಮುಳುಗಡೆ ಮಾಡುವುದಿಲ್ಲ. ಖಂಡಿತವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪೇ ತಲುಪಿಸ್ತದೆ. ಆದ್ದರಿಂದ ನೀವು ವೇಟ್ ಮಾಡಲೇಬೇಕಾಗ್ತದೆ. ಇನ್ನೂ ಕೂಡ ನಿಮಗೆ ಯಾವ ಯಾವ ಕಂತಿನ ಹಣ ಬಂದಿಲ್ಲ ಅಂದರೆ, ಉದಾಹರಣೆಗೆ ಎರಡನೇ ಕಂತಿನ ಹಣ ಬಂದಿಲ್ಲ, ಮೂರನೇ ಮತ್ತು ನಾಲ್ಕನೇ ಕಂತಿನ ಹಣ ಕೂಡ ಬಂದಿಲ್ಲ. ಆದರೆ ನಮಗೆ ಇನ್ನೂ ಮೊದಲನೇ ಕಂತಿನ ಹಣ ಕೂಡ ಬಂದಿಲ್ಲ. ಆದರೆ 1, 2, 3 ಕಂತು ಹಣ ಬಂದಿದೆ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಈ ರೀತಿ ಯಾರು ಎಲ್ಲ ಅಮೌಂಟ್ ಬಂದಿಲ್ಲ, ಅವ್ರು ಕಮೆಂಟ್ ಮಾಡಿದರೆ ನೀವು ಯಾವ ರೀತಿಯಾಗಿ ಎಟ್ ಎ ಟೈಮ್ ಎಲ್ಲ ಹಣವನ್ನು ನೀವು ಪಡೆದುಕೊಳ್ಳಬಹುದು ಎಂಬುದನ್ನು ನಾನು ಮಾಹಿತಿ ನೀಡ್ತೇನೆ. ಆದ್ದರಿಂದ ನೀವು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಐದನೇ ಕಂತಿನ ಹಣ ನೆಕ್ಸ್ಟ್ ಯಾವ ಯಾವ ಜಿಲ್ಲೆಗಳಿಗೆ ಅಮೌಂಟ್ ರಿಲೀಸ್ ಆಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ. ಆದ್ದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.